ನನ್ನ ಹೆಸರು ಎಂ ಎನ್ ಪಿಳ್ಳಪ್ಪ ಅಂತೇಳಿ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಜಸ್ಟೀಸ್ ಗೋಪಾಲಗೌಡರ ಅಭಿನಂದನಾ ಸಮಿತಿಯ ಪ್ರಿನ್ಸಿಪಲ್ ಸೆಕ್ರೆಟರಿಯಾಗಿ, ಚೀಫ್ ಆರ್ಗನೈಸರ್ ಆಗಿ ನನಗೆ ಆ ಸಮಿತಿ ಜವಾಬ್ದಾರಿ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿರುತ್ತೇನೆ. ನೀವು ನಾವೆಲ್ಲ ಕಂಡಂತೆ, ಈ ದೇಶ ಕಂಡಂತೆ ಜಸ್ಟೀಸ್ ಗೋಪಾಲಗೌಡರ ಸಾಧನೆ, ಅವರ ಸೇವೆ ಈ ರಾಜ್ಯ, ಈ ದೇಶಕ್ಕೆ ಯಾವ್ಯಾವ ರೀತಿ ಆಗಿದೆ ಅಂತ ಎಲ್ಲರಿಗೂ ತಿಳಿದಂಥ ವಿಷಯ. ಈ ಅಭಿನಂದನಾ ಸಮಿತಿ ಜಸ್ಟೀಸ್ ಗೋಪಾಲಗೌಡರ ಬಗ್ಗೆ ಮೂರು ಭಾಷೆಗಳಲ್ಲಿ, ಮೂರು ಲ್ಯಾಂಗ್ವೇಜ್ ಭಾಷೆಗಳಲ್ಲಿ ಗ್ರಂಥ ತಯಾರಾಗ್ತಾ ಇದೆ. ಈಗಾಗಲೇ ಮುಕ್ಕಾಲು ಭಾಗ ಆಗಿದೆ. ಕನ್ನಡ, ಇಂಗ್ಲೀಷ್, ಹಿಂದಿ. ಕನ್ನಡ ಗ್ರಂಥವನ್ನು ಕರ್ನಾಟಕದಲ್ಲಿ, ಇಂಗ್ಲೀಷ್ ಗ್ರಂಥವನ್ನು ನವದೆಹಲಿಯಲ್ಲಿ, ಹಿಂದಿಯನ್ನು ಒರಿಸ್ಸಾದಲ್ಲಿ. ಒರಿಸ್ಸಾದಲ್ಲಿ ಬಿಡುಗಡೆ ಮಾಡಲು ಕಾರಣ ತಮಗೂ ನಮಗೂ ತಿಳಿದಂತೆ ಒರಿಸ್ಸಾದ ಚೀಫ್ ಜಸ್ಟಿಸ್ ಆಗಿ ಈಗೂ ಜನಮಾನಸದಲ್ಲಿ ಅವರ ಹೆಸರು ಶಾಶ್ವತವಾಗಿದೆ. ಹಾಗಾಗಿ ಇಂಥ ಮಹಾನ್ ವ್ಯಕ್ತಿ ಬಗ್ಗೆ ಬರೆದಿರುವ ಮೂರು ಪುಸ್ತಕಗಳಿಗೆ ಒಂದು ಸೂಕ್ತವಾದ ಟೈಟ್ಲು, ಅಂದರೆ ಹೆಸರನ್ನು ನೀಡಲು ಈ ನಿಮ್ಮ ಮುಂದೆ ಈಗ ಪತ್ರಿಕಾಗೋಷ್ಠಿ ಕರೆದಿರುತ್ತೇನೆ.
ಹೆಸರಿಡಬೇಕು.
ದಯಮಾಡಿ ಎಲ್ಲರಿಗೂ, ಅವರ ಹಿತೈಷಿಗಳಿಗೆ, ಸ್ನೇಹಿತರಿಗೆ, ಮಾಜಿ ನ್ಯಾಯಾಧೀಶರಿಗೆ, ಹಾಲಿ ನ್ಯಾಯಾಧೀಶರಿಗೆ, ಹಾಲಿ ವಕೀಲರಿಗೆ, ಭಾಳ ಹತ್ತಿರವಾಗಿ ಗೊತ್ತಿರೋರಿಗೆ, ಅವರನ್ನು ಹತ್ತಿರವಾಗಿ ಬಲ್ಲಂಥವ್ರು ಆ ಟೈಟ್ಲು ಒಂದು ನೀಡಲು ನಿಮ್ಮಿಂದ ಸಹಕಾರ ಕೇಳ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲ ತಿಳಿಸಬೇಕಾಗಿ.
ಟೈಟ್ಲ್ಗೆ ಯಾರನ್ನ ಸಂಪರ್ಕಿಸ್ಬೇಕು? ನಂಬರು, ದೂರವಾಣಿ?
ಅದ ಇದೆಲ್ಲ ಈಗಾಗಲೇ ನನ್ನ ಮನವಿಯಲ್ಲಿ ತಿಳಿಸಿದ್ದೇನೆ.
ಹೇಳಿ, ಹೇಳ್ಬೇಕು ನೀವು.
ನಂಬರು ಫೈವ್ ಟ್ವೆಂಟಿ, ಸದಾಶಿವನಗರ್, ಎಂಟನೇ ಮುಖ್ಯ ರಸ್ತೆ, ಬೆಂಗಳೂರು. ನನ್ನ ಮೊಬೈಲ್ ಸಂಖ್ಯೆ double nine four five four three one nine two six. ಈ ರೀತಿ
ಸೊ ಇದಕ್ಕೆ ಮುಂಚೆ ಇದಕ್ಕೆ ಮುಂಚೆ ಅಭಿಯಾನ ಮಾಡಿದ್ರೆ ಇದಕ್ಕೆ ಮುಂಚೆ ಅದು ಮೊದಲನೇ ಬಾರಿ ಮಾಡ್ತಾ ಇದ್ದಾರೆ.
ಇದೆ ಇದೆ ಮೊದಲನೇ ಸರಿ ಮೊದಲನೇ ಸರಿ. ಈ ದೇಶದ ಈಗ ನವದೆಹಲಿಯಲ್ಲಿ ಅಲ್ಲಿನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಬರ್ಬೋದು, ಪ್ರಧಾನಮಂತ್ರಿ ಬರ್ಬೋದು, ಈ ರಾಜ್ಯದಲ್ಲಿ ಇಲ್ಲಿನ ನ್ಯಾಯಾಧೀಶರು ಬರ್ಬೋದು. ಇದೆಲ್ಲ ನಮ್ಮ ಸಮಿತಿಯ ಮುಂದಿದೆ.
ನಿರ್ಬಂಧನೆ ಏನೂ ಇಲ್ಲ ಅಲ್ವಾ ಟೈಟ್ಲ್ ಕೊಡೋದಕ್ಕೆ?
ನಿರ್ಬಂಧನೆ ಏನಿಲ್ಲ, ನಿರ್ಬಂಧನೆ ತ- ಏನು ಬರೋದಿಲ್ಲ.
ಸೂಕ್ತ ಟೈಟ್ಲ್ ಕೊಟ್ಟವ್ರಿಗೆ ಏನು ಸಿಗುತ್ತೆ?
ಸೂಕ್ತ ಟೈಟ್ಲ್ ಕೊಟ್ಟವ್ರಿಗೆ ಆ ಕಾರ್ಯಕ್ರಮದಲ್ಲಿ ಆ, ಒರಿಸ್ಸಾ ಆಗಿರ್ಬೋದು, ರಾಜ್ಯ ರಾಜ್ಯ ಆಗಿರ್ಬೋದು, ನವದೆಹಲಿ ಆಗಿರ್ಬೋದು, ಅಲ್ಲಿ ಕರೆಸಿ ಅವರಿಗೆ ಒಂದು ಅಭಿನ ಅಭಿನಂದಿಸ್ತೀವಿ. ಸೂಕ್ತ ಬಹುಮಾನವನ್ನು ಅಭಿನಂದನಾ ಸಮಿತಿ ತೀರ್ಮಾನ ಮಾಡಿದೆ.